ಎಲ್ಲರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಇಲ್ಲಿಯವರೆಗೆ ಸೋಮನಾಥ ರಚಿತ ಸೋಮೇಶ್ವರ ಶತಕದ ಮೂರು ಸರಣಿಗಳನ್ನು ಮುಗಿಸಿದ್ದೇವೆ. ಇಂದಿನ ನಾಲ್ಕನೆಯ ಶತಕದಲ್ಲಿ ನಾವೆಲ್ಲರೂ ತಿಳಿಬೇಕಾದಂತಹ ಅತ್ಯಂತ ಪ್ರಮುಖ ವಿಷಯ ಯಾರ್ಯಾರು ಎಲ್ಲಿರಬೇಕು ಅನ್ನುವಂಥದ್ದು, ಯಾರು ಎಲ್ಲಿ ಅಪೇಕ್ಷಿತರು, ಎಲ್ಲಿ ಇದ್ರೆ ಅವರು ಶೋಭಿಸ್ತಾರೆ, ಇದು ನಾವೆಲ್ಲರೂ ತಿಳ್ಕೋಬೇಕಾದದ್ದು ಅತಿ ಮುಖ್ಯ. ಮನುಷ್ಯ ಪ್ರಕೃತಿಯಿಂದ ಕಲಿತಾನೆ, ಹಾಗೆ ಪ್ರಕೃತಿಯಲ್ಲಿ ಯಾವುದು ಭೂಷಣ ಅನ್ನುವಂಥದ್ದನ್ನ ಸೋಮನಾಥ ಬಹಳ ವಿಶೇಷವಾಗಿ ಈ ಶತಕದಲ್ಲಿ ಹೇಳಿದ್ದಾನೆ. ಶತಕವನ್ನ ಸುಮಧುರವಾಗಿ ಆಲಿಸಿ ನಂತರ ಆ ಶತಕದ ಅರ್ಥವನ್ನ ತಿಳ್ಕೊಳ್ಳೋಣ.
ರವಿಯಾಕಾಶಕ್ಕೆ ಭೂಷಣಂ ರಜನಿಗಾ ಚಂದ್ರಂ ಮಹಾಭೂಷಣಂ ಕುವರಂ ವಂಶಕ್ಕೆ ಭೂಷಣಂ ಸರಸಿಗಂ ಭೂಚಾತಗಳ ಭೂಷಣಂ ಹವಿಯ ಜ್ಞಾನಾಳಿಗೆ ಭೂಷಣಂ ಸತಿಗೆ ಪವಿತ್ರವೇ ಭೂಷಣಂ ಕವಿಯ ಸ್ಥಾನಕ್ಕೆ ಭೂಷಣಂ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಜಗತ್ತಿನ ಸಕಲ ಚರಾಚರಗಳಿಗೂ ಜೀವನದ ಅಂಶವನ್ನ ಅಥವಾ ಜೀವಂತಿಕೆಯನ್ನ ಕೊಡುವವನು ಸೂರ್ಯ. ಸೂರ್ಯನಿಲ್ಲದೆ ಈ ಜಗತ್ತಿಲ್ಲ. ಹಾಗೆ ಕವಿ ಸೋಮ ಹೇಳ್ತಾನೆ, ರವಿ ಆಕಾಶಕ್ಕೆ ಭೂಷಣ. ಭೂಷಣ ಅಂತ ಹೇಳಿದ್ರೆ ಅಪೇಕ್ಷಣೀಯ, ಅಗತ್ಯ ಮತ್ತೆ ಶೋಭೆ, ಈ ವಿಶಾಲ ಅರ್ಥವನ್ನ ಕೊಡುತ್ತೆ. ರವಿ ಆಕಾಶಕ್ಕೆ ಭೂಷಣನಾದರೆ ರಜನಿಗೆ ಚಂದ್ರನೇ ಭೂಷಣ. ರಜನಿ ಅಂತ ಹೇಳಿದ್ರೆ ರಾತ್ರಿ. ಹಗಲಿಗೆ ಹೇಗೆ ಸೂರ್ಯನೋ ರಾತ್ರಿಗೆ ಹಾಗೆ ಚಂದ್ರ. ವಿಶೇಷವಾಗಿ ಹುಣ್ಣಿಮೆಯ ಪೂರ್ಣಚಂದ್ರ, ಆತನ ಆ ಸೌಂದರ್ಯ ಕವಿಯ ಬಾಯಲ್ಲಿ ಅದಕ್ಕಿಂತ ವರ್ಣನೆ ಇನ್ನೇನ್ ಬೇಕು?
ಹಾಗೆ ರಾತ್ರಿಗೆ ಚಂದ್ರನೇ ಭೂಷಣ, ಕುವರ ವಂಶಕ್ಕೆ ಭೂಷಣ. ಸರಿಸುಮಾರು ಅಂದಿನ ಕಾಲಘಟ್ಟದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಆ ಕಾಲಕ್ಕೆ ಸೂಕ್ತವಾಗಿರುವ ಹಾಗೆ ಹೇಳಿದ್ದಾರೆ. ಕುವರ ಅಂದರೆ ಮಗ, ವಂಶಕ್ಕೆ ಭೂಷಣ, ವಂಶವನ್ನ ಮುನ್ನಡೆಸಬೇಕಾದವನು ಅವನು. ಆದರೆ ನಾವು ಇಂದಿನ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದವರು ಇಲ್ಲಿ ಮಕ್ಕಳು ಅನ್ನುವಂತಹ ವಿಶಾಲ ಅರ್ಥವನ್ನ ತಕೊಂಡ್ರೆ, ಇಲ್ಲಿ ಕುವರ ವಂಶಕ್ಕೆ ಭೂಷಣ ಅಂತ ಹೇಳಿದ್ರೆ ನಮ್ಮ ಮುಂದಿನ ವಂಶವೇ ಅಥವಾ ನಮ್ಮ ಮಕ್ಕಳೇ ನಮ್ಮ ವಂಶದ ಭೂಷಣ, ನಮ್ಮ ಕೀರ್ತಿ, ನಮ್ಮ ನಾವು ಕಲಿಸಿಕೊಟ್ಟಿರ್ತಕ್ಕಂತಹ ಸಂಸ್ಕಾರ, ನಮ್ಮ ದೇಶದ ಸಂಸ್ಕೃತಿ, ಇದೆಲ್ಲವೂ ಕೂಡ ಯಾರಲ್ಲಿ ಮುಂದುವರಿಬೇಕು, ಯಾರಿಂದ ಮುಂದಿನ ತಲೆಮಾರಿಗೆ ದಾಟಿಸಬೇಕು ಅಂತ ಹೇಳಿದ್ರೆ ಅದು ನಮ್ಮ ಮಕ್ಕಳು. ಹಾಗೆ ಕುವರಂ ವಂಶಕ್ಕೆ ಭೂಷಣಂ, ಸರಸಿಗೆ ಅಂಬೋಜಾತಗಳ ಭೂಷಣಂ. ಸರಸಿ ಅಂತ ಹೇಳಿದ್ರೆ ಸರೋವರ. ಸರೋವರ ನೋಡೋದಕ್ಕೆ ಬಹಳ ಸುಂದರವಾಗಿ ಯಾವಾಗ ಕಾಣುತ್ತೆ? ಅಲ್ಲಿ ಕಮಲಗಳು ಅರಳಿ ಶೋಭಿಸ್ತಾ ಇದ್ದಾಗ ಮಾತ್ರ. ಇಲ್ಲಿ ಅಂಬು ಅಂತ ಹೇಳಿದ್ರೆ ನೀರು, ಅಂಬುಜಾತ ಅಥವಾ ಅಂಬುಜ ಅಂತ ಹೇಳಿದ್ರೆ ಅದು ಕಮಲ, ನೀರಿನಲ್ಲಿ ಜನಿಸಿದ್ದು ಕಮಲ. ಆ ಅಂಬೋಜಾತಗಳ್ ಸರಸಿಗೆ ಒಂದು ಭೂಷಣ, ಒಂದು ಶೋಭೆಯನ್ನ ಕೊಡ್ತವೆ. ಅಲ್ಲಿ ಕಮಲಗಳು ಸರೋವರದಲ್ಲಿದ್ರೇನೆ ಚಂದ. ಹಾಗೆ ಹವಿ ಯಜ್ಞಾಳಿಗೆ ಭೂಷಣಂ, ಯಜ್ಞಕ್ಕೆ ನಾವು ಆ ಅರ್ಪಿಸುವಂತಹ ಅಥವಾ ಅಲ್ಲಿಗೆ ಹಾಕುವಂತಹದ್ದು ಹವಿಸ್ಸು, ತುಪ್ಪ, ಹಾಗೆ ಕಟ್ಟಿಗೆಗಳಿರಬಹುದು, ಅಂದ್ರೆ ಪವಿತ್ರವಾದಂತಹ ಕಟ್ಟಿಗೆ. ಮತ್ತೆ ನಾವು ದೇವರಿಗೆ ಏನೇನು ಅರ್ಪಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಹೋಮ ಮಾಡ್ತೀವಿ, ಬೆಂಕಿಯ ಮೂಲಕ ದೇವರಿಗೆ ತಲುಪಿಸುವಂತಹದ್ದು ನಮ್ಮ ಒಂದು ಕಲ್ಪನೆ, ಹಾಗೆ ನಮ್ಮ ನಂಬಿಕೆ. ಇಲ್ಲಿ ಆ ಹವಿಸ್ಸಿಗೆ, ಆ ಹವಿಸ್ಸು ಯಜ್ಞಕ್ಕೆ ಭೂಷಣ. ಸತಿಗೆ ಪಾತಿವ್ರತ್ಯವೇ ಭೂಷಣ. ಸತಿ ಅಂತ ಹೇಳಿದ್ರೆ ಹೆಂಡತಿಗೆ ಯಾವುದು ಶೋಭೆ ತಂದುಕೊಡತ್ತೆ, ಆಕೆಯ ಪರಮಶ್ರೇಷ್ಠವಾದ ಪತಿವ್ರತ ಗುಣ. ನಾವು ಪಂಚಮಹಾ ಪತಿವ್ರತೆಯರ ಹೆಸರನ್ನ ಕೇಳ್ತೀವಿ. ಸೀತೆ, ಮಂಡೋದರಿ, ಅಹಲ್ಯೆ, ತಾರಾ, ದ್ರೌಪದಿ. ಹೀಗೆ ಆ ಪಂಚಮಹಾ ಪತಿವ್ರತೆಯರನ್ನ ನಾವು ಒಮ್ಮೆ ನೆನಪಿಸ್ಕೊಂಡಾಗ ಅವರ ಜೀವನ ಹೇಗಿತ್ತು, ಆ ಪತಿಯ ಉದ್ಧಾರಕ್ಕಾಗಿ ಅವರ ತ್ಯಾಗ ಎಂತಹದ್ದು, ಇದೆಲ್ಲವನ್ನ ನಾವು ನೋಡ್ತಿದ್ರೆ ಆ ಸ್ತ್ರೀಗೆ ಪತಿವ್ರತ ಅನ್ನುವಂತಹ ಆ ಗುಣ, ಅಂದ್ರೆ ಪರಮ ಪಾತಿವ್ರತ್ಯ, ಆಕೆಯಲ್ಲಿರ್ತಕ್ಕಂತಹ ಸಂಸ್ಕಾರ, ಇದುವೇ ಆಕೆಯ ಭೂಷಣ. ಕವಿ ಆಸ್ಥಾನಕ್ಕೆ ಭೂಷಣ. ಇದು ಬಹಳ ವಿಶೇಷವಾದಂತಹ ಅಂಶ.
ಆಡಳಿತದಲ್ಲಿ ಕವಿಮನ ಬೇಕು, ಸಾಹಿತ್ಯಿಕ ಯೋಚನೆಗಳು ಬೇಕು. ಕೇವಲ ಆಡಳಿತ ಅನ್ನುವಂತಹದ್ದು ಒಂದೇ ವರ್ಗಕ್ಕೆ ಸಾಮಾನ್ಯವಾದದ್ದಲ್ಲ, ಇಲ್ಲಿ ಎಲ್ಲ ವರ್ಗಗಳಿಗೂ ಸೀಮಿತವಾದದ್ದು ಆಡಳಿತ. ಅದನ್ನ ರಾಜನಾದವನು ಮಾಡ್ತಾನೆ. ಆದರೆ ಆ ರಾಜನ ಆಸ್ಥಾನದಲ್ಲಿ ಎಲ್ಲ ವರ್ಗದ ಜನರು ಇರ್ತಾರೆ. ಅದ್ದವರ ಅಂತಹವರ ಮಧ್ಯದಲ್ಲಿ ಕವಿ ಇಲ್ಲ ಅಂತ ಹೇಳಿದ್ರೆ ಆ ಆಸ್ಥಾನ ಶೂನ್ಯ ಅಂತ ಕವಿ ಸೋಮನಾಥ ಹೇಳ್ತಾನೆ. ಕವಿ ಎಲ್ಲವನ್ನ ಎಲ್ಲರ ಜೊತೆಯಲ್ಲಿ ಕಲ್ಪನೆಯನ್ನೂ ಸೇರ್ಕೊಂಡ ಹಾಗೆ ಹಂಚಿಕೊಳ್ಳುವ ವಿಶಾಲ ಮನೋಭಾವದವನು. ಆದ್ರಿಂದ ಆ ಕವಿಯೇ ಆಸ್ಥಾನಕ್ಕೆ ಭೂಷಣ. ನಮ್ಮ ಉಳಿದ ಶತಕಗಳಲ್ಲಿ ಸರ್ವರುಳ್ ಕವಿಯೇ ಉತ್ತಮ ಅನ್ನುವಂತಹ ಮಾತನ್ನು ಹೇಳಿದಾನೆ. ಹಾಗಿದ್ರೆ ಆ ಕವಿಗೆ ಪರಮಸ್ಥಾನ ನೀಡಿರ್ತಕ್ಕಂಥದ್ದು ಈ ಸೋಮ ಕವಿಯ ಒಂದು ವಿಶಿಷ್ಟ. ಇಲ್ಲಿ ಆ ಕವಿಯೇ ಎಲ್ಲರಲ್ಲೂ ಉತ್ತಮ, ಕವಿಯೇ ಆಸ್ಥಾನಕ್ಕೆ ಭೂಷಣ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಆತ ಎಲ್ಲರಿಗೂ ಕೂಡ ಒಂದು ಅಪೇಕ್ಷಣೀಯ ಸ್ಥಳ ಅಥವಾ ಯಾರು ಎಲ್ಲಿ ಇದ್ರೆ ಸೂಕ್ತ ಅನ್ನೋದನ್ನ ಸಮರ್ಪಕವಾಗಿ ಈ ಶತಕದಲ್ಲಿ ಸೂಚಿಸ್ತಾನೆ. ಕೊನೆಯಲ್ಲಿ ತನ್ನ ಆರಾಧ್ಯ ದೈವವಾದ ಹರಹರ ಶ್ರೀ ಚನ್ನ ಸೋಮೇಶ್ವರ ಅನ್ನೋದನ್ನ ಮತ್ತೆ ಸ್ಮರಿಸ್ತಾನೆ. ಇದನ್ನ ಅಂಕಿತ, ಪ್ರತಿ ಚರಣದ ಕೊನೆಯಲ್ಲಿ ಬರುವಂತಹದ್ದು ಆತನ ಅಂಕಿತ. ಸರಿ, ಎಲ್ಲರೂ ಕೂಡ ಈ ಕಗ್ಗವನ್ನ ಮತ್ತೊಮ್ಮೆ ಸ್ಮರಿಸ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.